ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಎಲ್ಲ ಕ್ಲಿಪ್ಪೆಲ್ಲ ಫಸ್ಟ್ ಬೇರೆ ಬೇರೆಯವರೆಲ್ಲ ಹಾಕ್ತಾರಲ್ಲ, ಅದೇ ಥರ ಫಸ್ಟ್ಗೆ ಸ್ವಲ್ಪ ಸ್ವಲ್ಪ ಎಲ್ಲ ಕ್ಲಿಪ್ ಎಲ್ಲ ಆ್ಯಡ್ ಮಾಡಿದ್ದೀನಿ. ಇದು ಆ್ಯಡ್ ಮಾಡಿದಾಗ ಗೊತ್ತಾಗ್ತಾಯಿದೆ ನಿಮಗೆ ಏರ್ಸ್ ಎಲ್ಲ ತುಂಬ ಕಟ್ ಮಾಡಿದ್ದೀನಿ ಅಂತ. ಯಾರೂ ಬೇಜಾರು ಮಾಡ್ಕೊಬೇಡ್ರಿ. ನಿಮ್ಗೆ ಏರ್ಸ್ ನಾನು ಚೆನ್ನಾಗಿತ್ತು ಚೆನ್ನಾಗಿಲ್ಲ ಅನ್ನೋದನ್ನು ಪ್ಲೀಸ್ ಕಮೆಂಟ್ಸ್ ಮಾಡಿ ಹೇಳಿ. ಯಾಕೆ ಇಷ್ಟೊಂದು ಏರ್ಸ್ ಕಟ್ ಮಾಡಿದ್ದಾಳೆ ಅಂತ ಅಂದ್ಕೊಂಡಿದ್ರಲ್ಲ, ಅದ್ರ ಡೀಟೇಲಾಗಿ ನಾನು ಇವತ್ತು ಹೇಳ್ತಾ ಇದ್ದೀನಿ. ಏನಕ್ಕಂದರೆ ನಾನು ಬೆಳಗ್ಗೆನೇ ಮಂತ್ರಾಲಯಕ್ಕೆ ಹೋಗಬೇಕಾಗಿತ್ತು, ಅದಕ್ಕೋಸ್ಕರ ಬೆಳಗ್ಗೆ ರೊಟೀನ್ ಎಲ್ಲ ಮುಗಿಸ್ಬಿಟ್ಟು ಬೆಳಗ್ಗೆನೇ ಬೇಗ ಬೇಗ ಪೂಜೆ ಮಾಡಿದೆ. ಪೂಜೆ ಮಾಡಿ ಆದಮೇಲೆ ನಾನು ಬೆಳಗ್ಗೆನೇ ತಿಂಡಿ ತಿಂತಾಯಿದ್ದೀನಿ. ತಿಂದಾದಮೇಲೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾಯಿದ್ದೆ. ನಮ್ಮ ಮನೆಯವರು ಇವತ್ತು ಬರ್ತೀನಿ ಅಂತ ಅಂದಿದ್ರು, ಅವ್ರನ್ನೂ ಕರ್ಕೊಂಡು ಹೋಗ್ಬೇಕಿತ್ತು ನಾನು ಜೊತೆಗೆ. ಅದಕ್ಕೋಸ್ಕರ ಪ್ರತಿ ಸರಿ ಹೋಗ್ಬೇಕಾದ್ರೂ ನಾನು ಒಬ್ಬಳೇ ಹೋಗ್ತಾಯಿದ್ದೆ, ಹತ್ರ ಇರೋದ್ರಿಂದ ನಾನು ಒಬ್ಬಳೇ ಹೋಗಿ ಬಂದುಬಿಡ್ತೀನಿ. ಈ ಸರಿ ನಮ್ಮ ಮನೆಯವ್ರನ್ನ ಕರ್ಕೊಂಡು ಹೋಗ್ಬೇಕಿತ್ತು, ಅದಕ್ಕೆ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೆ. ನೋಡಿ ಏರ್ಸ್ ಎಲ್ಲ ಎಷ್ಟು ಉದ್ದ ಇದ್ದಾವೆ, ಇಷ್ಟು ಲೆಂತಿ ಏರ್ ಇದ್ದಾವೆ. ಸ್ವಲ್ಪ ಇದನ್ನು ಸ್ವಲ್ಪ ಒಂದು 2 ಇಯರ್ಸಿಂದ ನಾನು ಹಾಗೇ ಬಿಟ್ಟಿದ್ದೆ. ಮಂತ್ರಾಲಯಕ್ಕೆ ನಾನು ಏನೋ ಅಂದ್ಕೊಂಡು ಅಂದ್ಕೊಂಡು ನಾನು ಹಾಗೇ ಬಿಟ್ಟಿದ್ದೆ. ಹೇರ್ಸ್ ಕಟ್ ಮಾಡ್ತೀನಿ, ಒಂದು ಅರ್ಧ ಹೇರ್ಸ್ ಪೂರ್ತಿ ಕೊಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಅದಕ್ಕೋಸ್ಕರ ನಾನು ಅದನ್ನು ಎಲ್ಲಿ ಟಚ್ ಮಾಡೋಕ್ಕೆ ಹೋಗಿದ್ದಿಲ್ಲ. ಹೇರು ಎಷ್ಟಿರ್ತಾವೋ ಅಷ್ಟನ್ನು ಹಾಗೇ ಬೆಳೆಸ್ಬಿಟ್ಟಿದ್ದೆ ಒಂದು 2 ಇಯರ್ಸ್. ಹಂಗಾಗಿ ತುಂಬ ಲೆಂತಿ ಕೂದಲು ಬೆಳೆದು ತುಂಬ ಏನು ಲೆಂತಿ ಇದ್ದಿಲ್ಲ, ಸ್ವಲ್ಪ ಇದ್ದು ಪರವಾಗಿಲ್ಲ ಓಕೆ ಅನ್ನೋ ಮಟ್ಟದಲ್ಲಿ. ಅದನ್ನು ಈಗ ಕಟ್ ಮಾಡ್ಸೋಣ ಅಂತ ಹೋದೆ, ಕಟ್ ಮಾಡಿಸಿದ್ದೀನಿ. ಕಟ್ ಮಾಡಿಸಾದ್ಮೇಲೆ ಮತ್ತೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಮತ್ತೆ ರೆಡಿಯಾಗಿ ಹೋಗ್ಬೇಕಾದ್ರೆ ಅಲ್ಲಿ ಮೆಹಂದಿ ಹಾಕ್ತಾ ಇರ್ತಾರಲ್ಲ, ಒಂಥರ ಅಚ್ಚಲ್ಲಿ ಹಾಕ್ತಾ ಇರ್ತಾರೆ. ಅದೇನಿಲ್ಲ, ಒಂದು 10 ರುಪೀಸ್ ಅಷ್ಟೇ ಅಂತಂದರು. ಬಿಡು, ನಾನು ಒಂದು ಸರಿ ಹಾಕ್ಸ್ಕೊಳೋಣ ಚೆನ್ನಾಗಿರುತ್ತೆ ಎಂದು ಹಾಕಿಸ್ಕೊಂಡಿಲ್ಲ, ಫಸ್ಟ್ ಟೈಮ್ ಹಾಕ್ಸ್ಕೊಳೋಣ ಅಂತ ಹಾಕಿಸ್ಕೊಂಡೆ, ಚೆನ್ನಾಗಿತ್ತು. ಏನು ಒಂದು 5 ಡೇಸ್ ಇರುತ್ತಂತೆ, ಹೋಗ್ಲಿ ಬಿಡು ಆರಾಮು ಅಂತ 5 ಡೇಸ್ಗೆ ಏನು 10 ರುಪೀಸ್ ಅಲ್ಲ ಅಂತ ಹಾಕಿಸ್ಕೊಂಡೆ. ಹಂಗೆ ದೇವಸ್ಥಾನಕ್ಕೆ ಹೋಗಿ ಎಲ್ಲ ಕೈಯೆಲ್ಲ ಮುಗಿದು ಪ್ರದಕ್ಷಿಣೆ ಹಾಕ್ಕೊಂಡು ಮತ್ತೆ ನಮ್ಮ ಮನೆಯವ್ರು ಬಂದಿರೋ ಇದರಿಂದ ಒಳಗೆ ಹೋಗೋಣ ಬಾ ಅಂತ ಅಂದರು. ಆಯಿತು ನಡಿ ಅಂತ ಒಳಗೆ ಹೋದ್ವಿ. ಒಳಗೆಲ್ಲ ಸ್ವಲ್ಪ ನೀರು ಕಡಿಮೆ ಇದ್ದು, ಭಾಳ ಕಡಿಮೆ ಇದ್ದು ನೀರು, ಅದರಲ್ಲೇ ಸ್ವಲ್ಪ ಆಟ ಆಡ್ಕೊಂಡು ಮತ್ತೆ ಬಂದ್ವಿ. ಅಲ್ಲಿ ಗಿಣಿ ಶಾಸ್ತ್ರ ಅಂತ ತುಂಬ ಜನ ಗಿಣಿ ಶಾಸ್ತ್ರ ಎಲ್ಲ ಹೇಳ್ತಾ ಇರ್ತಾರೆ. ನಾನಂತೂ ಎಂದೂ ಕೇಳೋಕೆ ಹೋಗೋದಿಲ್ಲ, ಹೇಳೋಕೆ ಹೋಗೋದಿಲ್ಲ. ಶಾಸ್ತ್ರ ಎಲ್ಲ ನನಗೆ ಇಷ್ಟನೂ ಆಗೋದಿಲ್ಲ. ಅವರೆಲ್ಲ ಬೇರೆ ಭವಿಷ್ಯ ಹೇಳಂಗಿದ್ದಿದ್ರೆ ಅವ್ರ ಭವಿಷ್ಯ ಅವರೇ ಆರಾಮ್ ನೆಟ್ಟು ಮಾಡ್ಕೊಳೋರು ಅನ್ನೋದೊಂದು ಥಾಟ್ ನನಗೆ. ಅದಕ್ಕೋಸ್ಕರ ನಾನು ಭವಿಷ್ಯ ಎಲ್ಲ ಕೇಳೋಕೆ ಹೋಗಲ್ಲ. ಅಲ್ಲಿ ಗಿಣಿ ಕೊಡ್ತಾರೆ, ಗಿಣಿ ಇಟ್ಕೊಂಡೆ ಸ್ವಲ್ಪ ಹೊತ್ತು ಆಟ ಆಡಿದೆ. ಅದಾದಮೇಲೆ ಮತ್ತೆ ನೆಕ್ಸ್ಟ್ ಡೇ ಇದು ನೆಕ್ಸ್ಟ್ ಡೇ ಆದಮೇಲೆ ನಾನು ಅದು ಸ್ವಲ್ಪ ಕೂದಲೆಲ್ಲ ಹೆಂಗಂದ್ರಂಗೆ ಕಟ್ ಮಾಡಿರ್ತಾರಲ್ಲ, ಅದನ್ನು ಮತ್ತೆ ಪಾರ್ಲರ್ಗೆ ಹೋಗಿ ನೀಟಾಗಿ ಈ ಥರ ಕಟ್ ಮಾಡ್ಸ್ಕೊಂಡು ಬಂದಿದ್ದೀನಿ ನೋಡಿ. ಪೂರ್ತಿ ಶೋಲ್ಡರ್ಕಿಂತ ಸ್ವಲ್ಪ ಕೆಳ. ನೋಡಿ ಫ್ರೆಂಡ್ಸ್, ಈ ಕಟಿಂಗ್ ನಿಮ್ಗೆ ಇಷ್ಟ ಆಗಿದೆಯಾ? ಚೆನ್ನಾಗಿತ್ತೋ ಚೆನ್ನಾಗಿಲ್ಲ ಅನ್ನೋದನ್ನು ಕಮೆಂಟ್ಸ್ ಮಾಡಿ ಹೇಳಿ. ಯಾಕಂದರೆ ನಾನು ಇಷ್ಟು ತುಂಡ ಯಾಕೆ ಮಾಡಿಸಿದ್ದೀನಿ ಅಂದರೆ ನನ್ನ ಹೇರ್ ತುಂಬ ಡ್ಯಾಮೇಜ್ ಇತ್ತು. ನೋಡಿದರೆ ಗೊತ್ತಾಗುತ್ತೆ, ನಿಮ್ಮ ಮೊದಲನೇ ವೀಡಿಯೋದಲ್ಲಿ ನೋಡಿದರೆ ಗೊತ್ತಾಗುತ್ತೆ, ತುಂಬ ಡ್ಯಾಮೇಜ್ ಅಂದರೆ ಡ್ಯಾಮೇಜು. ಅದು ಕೂದಲು ಚೆನ್ನಾಗೇ ಇದ್ದಿಲ್ಲ, ಆದರೂ ಏನು ಮಾಡೋಕ್ಕಾಗಲ್ಲಲ್ಲ, ಹಾಗೇ ಬಿಟ್ಕೊಂಡಿದ್ದೆ, ಕಟ್ ಮಾಡೋಂಗಿದ್ದಿಲ್ಲ ಅಂತ 2 ಇಯರ್ಸ್ ಹಾಗೇ ವೆಯ್ಟ್ ಮಾಡ್ತಾಯಿದ್ದೆ. ಈಗ ಟೈಮ್ ಬಂತಲ್ಲ, ಅದಕ್ಕೆ ಕಟ್ ಮಾಡಿಸಿ ನೀಟಾಗಿ ಚಿಕ್ಕು ಮಾಡ್ಕೊಂಡ್ರೆ ಏರ್ನ ನೀಟಾಗಿ ಮೇಂಟೈನ್ ಮಾಡ್ಬೋದು. ಮತ್ತು ಅದಕ್ಕೆ ಕ್ಲೀನಾಗಿ ಟ್ರೀಟ್ಮೆಂಟ್ ತಗೊಳ್ಬೋದು ಅಂತ ನಾನು ಪೂರ್ತಿ ಚಿಕ್ಕದು ಮಾಡಿಸಿದ್ದೀನಿ. ನಾನೇ ಹೋಮ್ ಮೇಡ್ ಟ್ರೀಟ್ಮೆಂಟ್ ತಗೊತೀನಿ. ನಾನು ಏನಿದ್ರು ಹೋಮ್ ಮೇಡಲ್ಲೇ ನಾನು ಎಲ್ಲದನ್ನು ಮಾಡ್ತೀನಿ. ಫೇಸ್ ಪ್ಯಾಕ್ ಕೂಡ ಅದನ್ನು ಚಾಲೆಂಜಸ್ ತಗೊಂಡಿದ್ದೀನಿ, ಡೈಲಿ ಚಾಲೆಂಜಸ್. ನನಗೆ ಈ ಥರ ಚಾಲೆಂಜಸ್ ತುಂಬ ಇಷ್ಟ ನನಗೆ. ಯಾಕಂದರೆ ಲೈಫಲ್ಲಿ ಚಾಲೆಂಜಸ್ ಇರಬೇಕು. ಚಾಲೆಂಜಸ್ ಇದ್ದರೆ ಮಾತ್ರ ನಾವು ಲೈಫಲ್ಲಿ ಏನಾದರೂ ಮಾಡಲಿಕ್ಕಾಗೋದು. ನಮ್ಮ ಚಾಲೆಂಜಸ್ಸೇ ಇಲ್ಲ ನಮ್ಮ ಲೈಫಲ್ಲಿ ಅಂತಂದರೆ ನಾವು ಒಂದೇ ಥರ ಹೋಗ್ತಾನೇ ಇರ್ತೀವಿ, ಒಂದೇ ರೂಟಲ್ಲಿ ಹೋಗ್ತಾ ಇರ್ತೀವಿ. ಅದಕ್ಕೋಸ್ಕರ ನಾವು ಅವಾಗವಾಗ ನಮ್ಮ ಲೈಫಲ್ಲಿ ನಮ್ಮ ಏಜ್ಗೆ ನಮ್ಮ ಪರಿಸ್ಥಿತಿಗೆ ಅನುಗುಣವಾಗಿ ನಾವು ಅವಾಗವಾಗ ಚೇಂಜ್ ಆಗ್ತಾನೇ ಇರಬೇಕು. ಟೈಮಿಗೆ ಸರಿಯಾಗಿ ಸಂದರ್ಭಕ್ಕೆ ಅನುಸಾರವಾಗಿ ನಾವು ಚೇಂಜ್ ಆದರೆ ಲೈಫಲ್ಲಿ ಏನಾದರೂ ಒಂದು ಮಾಡಲಿಕ್ಕೆ ದಾರಿ ಆಗೋದು. ಕಷ್ಟ ಬರುತ್ತೆ, ಕಷ್ಟ ಬಂದಾಗ ಅದನ್ನು ಪಾಸಿಟಿವ್ ಆಗಿ ತಗೋಬೇಕು. ಪಾಸಿಟಿವ್ ಆಗಿ ತಗೊಂಡಾಗ ಅದನ್ನು ಮುಂದೆ ಇದನ್ನು ಏನು ಹೆಂಗೆ ಮಾಡಬೇಕು, ಏನು ಮಾಡಬೇಕು ಅನ್ನೋದನ್ನು ನಮಗೆ ಐಡಿಯಾಸ್ ಬರ್ತೈತೆ. ಸುಮ್ಮನೆ ಕಷ್ಟ ಬರ್ತೈತೆ ಅಂತ ಬೇಜಾರು ಮಾಡ್ಕೊಳೋದು, ಸುಮ್ಮನೆ ಅಲ್ಲೋಗಿ ಕೂತ್ಕೊಳೋದು ಇಲ್ಲೋಗಿ ಕೂತ್ಕೊಳೋದು ಮಾಡಿದರೆ ಅದೇನು ಮಾಡಲಿಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾವು ಲೈಫಲ್ಲಿ ಚಾಲೆಂಜಸ್ ತಗೋಬೇಕು. ಲೈಫೇ ಒಂದು ಚಾಲೆಂಜು, ಅದನ್ನು ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗಬೇಕು. ಈಗ ನಾನು ಎಣ್ಣೆ ಬದನೆಕಾಯಿ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ನಾನು ಒಂದು ಬಾಣಲಿಯಲ್ಲಿ ಒಂದು 4 ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಅದರಲ್ಲಿ ಬದನೆಕಾಯಿ ಹಾಕಿ ಅದನ್ನು 4 ಕೋಳಾಗಿ ಕಟ್ ಮಾಡ್ತೀವಲ್ಲ ಎಣ್ಣೆ ಬದನೆಕಾಯಿ ಮಾಡಲಿಕ್ಕೆ, ಆ ಥರ ಕಟ್ ಮಾಡಿ ತೊಳೆದ್ಬಿಟ್ಟು ಅದನ್ನು ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಪೂರ್ತಿ ಸಾಫ್ಟ್ ಆಗಬೇಕು, ಆ ಮಟ್ಟದವರೆಗೂ ಫ್ರೈ ಮಾಡ್ತಾಯಿರೋಣ. ಎಣ್ಣೆಯಲ್ಲೇ ಡೀಪ್ ಫ್ರೈ ಆದರೂ ಮಾಡ್ತಾರೆ, ಡೀಪ್ ಫ್ರೈ ಆದರೂ ಮಾಡ್ಬೋದು, ಇಲ್ಲಾಂದರೆ ಸ್ವಲ್ಪ ಫ್ರೈ ಆದರೂ ಸ್ವಲ್ಪ ಒಂದೆರಡು ಸ್ಪೂನ್ ಆಯಿಲ್ ಹಾಕಿ ಆದ್ರೂ ಫ್ರೈ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ಅದಕ್ಕೆ ಟೊಮೊಟೊ ಕೂಡ ಹಾಕ್ತಾಯಿದ್ದೀನಿ. ಟೊಮೊಟೊ ಕೂಡ ಹಾಕಿ ಅದು ಕೂಡ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ತಾಯಿದ್ದೀನಿ. ಅವೆರಡೂ ಎತ್ತಿಟ್ಕೊಳ್ತಾಯಿದ್ದೀನಿ. ಅದೇ ಬಾಣಲಿಯಲ್ಲಿ ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ಇದು ಖಾರ ರುಬ್ಲಿಕ್ಕೆ ಫ್ರೈ ಮಾಡ್ಕೊಳ್ತಾ ಇರೋದು. ಒಂದು ಈರುಳ್ಳಿ ಮತ್ತು 1 ಇಂಚು ಶುಂಠಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಅದು ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆದಮೇಲೆ 1.5 ಸ್ಪೂನಷ್ಟು ಎಳ್ಳು ಹಾಕ್ತಾಯಿದ್ದೀನಿ. 1.5 ಸ್ಪೂನು ಎಳ್ಳು ಮತ್ತು 2 ಸ್ಪೂನಷ್ಟು ನಾನು ಶೇಂಗಾ ಬೀಜ ಹಾಕ್ತಾಯಿದ್ದೀನಿ. ಇದು ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಪೂರ್ತಿ ಫ್ರೈ ಆಗಲಿ. ಫ್ರೈ ಆದಮೇಲೆ ಎಲ್ಲ ಮುಗೀತು ಅನ್ಬೇಕಾದ್ರೆ ಲಾಸ್ಟಿಗೆ ಕೊಬ್ಬರಿ ಸೇರಿಸ್ತಾ ಇದ್ದೀನಿ. ಅದಕ್ಕೆ ಮತ್ತೆ ಸ್ಟವ್ ಆಫ್ ಮಾಡಾದ್ರೂ ಇಲ್ಲಾಂದರೆ ಸ್ಟವ್ ಸಿಮ್ಮಲ್ಲಾದರೂ ಇಟ್ಕೋಬೇಕು. ಇಲ್ಲಾಂದರೆ ಪುಡಿ ಹಾಕಿರ್ತೀವಲ್ಲ ಬೇಗ ಸೀದೋಗುತ್ತೆ. ಅದಕ್ಕೆ 2 ಸ್ಪೂನ್ ಖಾರದ ಪುಡಿ, 2 ಸ್ಪೂನು ಧನಿಯಾ ಪೌಡರ್ ಹಾಕ್ತಾಯಿದ್ದೀನಿ. ಅದನ್ನು ಮತ್ತು 1 ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇದು ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗೆಲ್ಲ ಫ್ರೈ ಆಗಿದೆ ನೋಡಿ ಪೂರ್ತಿ. ಅದು ಸ್ವಲ್ಪ ಪ್ಲೇಟಲ್ಲಿ ತೆಗೆದಿಟ್ಟರೆ ತಣ್ಣಗಾಗುತ್ತೆ. ತಣ್ಣಗಾದಮೇಲೆ ಅದನ್ನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಬಿಟ್ರೆ ಮಸಾಲ ರೆಡಿ ಆಗಿಬಿಡುತ್ತೆ. ಇದು ಒಂಥರ ಬದನೆಕಾಯಿ ಸ್ವಲ್ಪ ಬೇರೆ ಥರನೇ ಬದನೆಕಾಯಿ, ಎಣ್ಣೆ ಬದನೆಕಾಯಿ ಇರುತ್ತೆ, ಚೆನ್ನಾಗಿರುತ್ತೆ ಒಂಥರ. ಯಾವಾಗಲೂ ಒಂದೇ ಥರ ಬದನೆಕಾಯಿ ಎಣ್ಣೆ, ಒಬ್ಬೊಬ್ಬರ ಮನೆಗೆ ಒಂದೊಂದು ಥರ ಎಣ್ಣೆ ಬದನೆಕಾಯಿ ಮಾಡ್ತಾರೆ. ಇದು ಒಂಥರ ಎಣ್ಣೆ ಬದನೆಕಾಯಿ ಚೆನ್ನಾಗಿರುತ್ತೆ. ಒಂದು ಸ್ಪೂನು, ಒಂದೆರಡು ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಮತ್ತು ಅದಕ್ಕೆ ಸಾಸಿವೆ ಜೀರಿಗೆ ಸೇರಿಸ್ತಾ ಇದ್ದೀನಿ. ಮತ್ತು ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ ಈಗ ಒಗ್ಗರಣೆಗೆ. ಇದು ಈರುಳ್ಳಿ ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಇದು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ತಾ ಇರೋಣ. ಕಲರ್ ಚೇಂಜ್ ಆದಮೇಲೆ ಇದಕ್ಕೆ ರುಬ್ಬಿರೋ ಅಂಥ ಮಸಾಲಾನ ಇದಕ್ಕೆ ಸೇರಿಸ್ಬೇಕಾಗುತ್ತೆ.
ಇದಕ್ಕೆ ಸ್ವಲ್ಪ ನೀರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀರು ಹಾಕಬೇಕಾಗುತ್ತೆ. ಸ್ವಲ್ಪ ಗಟ್ಟಿ ಬೇಕಾದರೆ ಕಡಿಮೆ ಹಾಕಬೇಕು, ಸ್ವಲ್ಪ ಅನ್ನಕ್ಕೂ ಬೇಕು ನಮಗೆ ಅನ್ನಂಗಿದ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕಿರೋ ನಡೆಯುತ್ತೆ. ಮತ್ತು ಅದಕ್ಕೆ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಕುದಿ ಕುದಿಯೋವರೆಗೂ ಹಾಗೆ ಬಿಡೋಣ. ಸ್ವಲ್ಪ ಕುದ್ದ ಮೇಲೆ ಇದಕ್ಕೆ ಸ್ವಲ್ಪ ಪೂರ್ತಿ ಕುದ್ದು ಆದಮೇಲೆ ಇದಕ್ಕೆ ನಾವು ಬದನೆಕಾಯಿ ಸೇರಿಸ್ಬೇಕಾಗತ್ತೆ. ನೋಡಿ, ಈ ಹದಕ್ಕಿದೆ ನನಗೆ. ಇದಕ್ಕೆ ಬದನೆಕಾಯಿ ಸೇರಿಸ್ತಾ ಇದ್ದೀನಿ. ಬದನೆಕಾಯಿ ಕೂಡ ಆಲ್ರೆಡಿ ನಮಗೆ ಸಾಫ್ಟ್ ಆಗಿದ್ದಾವೆ, ಬೆಂದಿದ್ದಾವೆ. ಇದನ್ನೇನು ಜಾಸ್ತಿ ಹೊತ್ತು ಬಾಯ್ಲ್ ಮಾಡೋದೇನು ಬೇಕಾಗಿರಲ್ಲ. ಒಂದು 5-10 ನಿಮಿಷ ಕುದ್ಬಿಟ್ರೆ ಇದು ಮಸಾಲ ರೆಡಿ ಆಗಿಬಿಡುತ್ತೆ. ಇದೊಂಥರ ಬೇರೆ ಥರನೇ ಟೇಸ್ಟ್ ಕೊಡುತ್ತೆ, ಚೆನ್ನಾಗಿರುತ್ತೆ. ಯಾವಾಗಲೂ ನಾವು ಎಣ್ಣೆ ಬದನೆಕಾಯಿ ಮಾಡಿದರೆ ಒಂದೇ ಥರ ಟೇಸ್ಟ್ ಇರುತ್ತೆ, ಒಂದೇ ಥರ ಇರುತ್ತಲ್ಲ, ಇದು ಬೇರೆ ಥರ ಮಸಾಲೆನೇ ಬರುತ್ತೆ, ಚೆನ್ನಾಗಿರುತ್ತೆ. ಎಲ್ಲ ಪೂರ್ತಿ ಸಾಫ್ಟ್ ಆಗಿರ್ತವೆ ಇವು ಬದನೆಕಾಯಿ ಮತ್ತು ಟೊಮಟೊ ಎಲ್ಲ. ಈಗ ಬದನೆಕಾಯಿ ರೆಡಿಯಾಗಿದೆ ಪೂರ್ತಿ. ಅದಕ್ಕೆ ನಾನೀಗ ಸ್ವೀಟ್ ಕಾರ್ನು ಅವು ಜೋಳ ಕೂಡ ನಾನು ಬಾಯ್ಲ್ ಮಾಡಿ ಎತ್ತಿಟ್ಟಿದ್ದೆ ನಾನು ಆಲ್ರೆಡಿ. ಈ ಹಸಿವಾದರೂ ಮಾಡ್ಕೊತಾರೆ, ಇಲ್ಲ ಬಾಯ್ಲಾದರೂ ಮಾಡ್ಕೊತಾರೆ. ನಾನು ಬಾಯ್ಲ್ ಮಾಡಿ ಎತ್ತಿಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಈರುಳ್ಳಿ, ಕ್ಯಾರೆಟು ಮತ್ತು ಟೊಮೊಟೊ ಹಾಕಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಉಪ್ಪು ಮತ್ತು ರುಚಿಗೆ ತಕ್ಕಷ್ಟು ಖಾರದ ಪುಡಿ, ಉಪ್ಪು ಸೇರಿಸಿದ್ದೀನಿ. ಟೊಮಟನ ಅದ್ರ ಒಳಗಿಂದೆಲ್ಲ ತೆಗೆದ್ಬಿಟ್ಟು ಕಟ್ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಒಳಗಿಂದೆಲ್ಲ ಹಾಕಿದ್ರೆ ಬೇಗ ನೀರು ಬಿಟ್ಕೊಬಿಡುತ್ತೆ, ಅದಕ್ಕೋಸ್ಕರ ಒಳಗಿಂದ ಹಾಕ್ಬಾರ್ದು. ಅದು ಬೀಜ ಎಲ್ಲ ಪಲ್ಪ್ ಎಲ್ಲ ಇರುತ್ತಲ್ಲ, ಅದನ್ನು ತೆಗೆದ್ಬಿಟ್ರೆ ಆಯಿತು. ಅದಕ್ಕೆ ಸ್ವಲ್ಪ ಪ್ರಾಮ್ಗನಟ್ಟಿದ್ದು ದಾಳಿಂಬೆ ಅದು ಕೂಡ ಸೇರಿಸಿದ್ದೀನಿ. ಈಗ ಕೋಸಂಬರಿ ಕೂಡ ರೆಡಿ ಆಯಿತು. ಈಗ ಬದನೆಕಾಯಿ ಕೂಡ ರೆಡಿಯಾಗಿದೆ ನೋಡಿ ಪೂರ್ತಿ. ಇದಕ್ಕೆ ಈಗ ನಾವು ಸ್ವಲ್ಪ ಕೊತ್ತಂಬರಿ ಸೇರಿಸೋಣ. ಕೊತ್ತಂಬರಿ ಸೇರಿಸಿ ಇದನ್ನು ಕೆಳಗಿಳಿಸ್ಬಿಟ್ರೆ ಬದನೆಕಾಯಿ ರೆಡಿ ಆಯಿತು. ಈಗ ನಾನು ಇದಕ್ಕೆ ಚಪಾತಿ ಹಿಟ್ಟು ನಾನು ಪಲ್ಯ ಮಾಡೋದಕ್ಕಿಂತ ಮುಂದಾಗೆ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೆ. ಹಂಗೆ ಕಲಸಿಟ್ಟೋದ್ರಿಂದ ಚಪಾತಿ ನೀಟಾಗಿ ಸಾಫ್ಟಾಗಿ ಬರ್ತೈತೆ. ಸ್ವಲ್ಪ ಚೆನ್ನಾಗಿ ನೆನಿಬೇಕು ಚಪಾತಿ ಹಿಟ್ಟು, ಅದಕ್ಕೋಸ್ಕರ ನಾನು ಬೇಗ ಕಲಸಿಟ್ಟು ಚಪಾತಿ ಮಾಡಿದೆ. ಅದಾದಮೇಲೆ ಮೊಟ್ಟೆ ಕೂಡ ಬಾಯ್ಲ್ ಮಾಡಿ ಎತ್ತಿಟ್ಟಿದ್ದೆ ನಾನು, ಅದು ಕೂಡ ಸ್ವಲ್ಪ ಕಟ್ ಮಾಡ್ತಾಯಿದ್ದೀನಿ. ಕಟ್ ಮಾಡಿದರೆ ಅದ್ರ ಖಾರ ಮಸಾಲೆ ಎಲ್ಲ ಚೆನ್ನಾಗಿ ಹೀರ್ಕೊಳತ್ತೆ ಅಂತ ನಾನು ಸ್ವಲ್ಪ 4 ಕಡೆ ಕಟ್ ಮಾಡಿ ಎತ್ತಿಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಖಾರದ ಪುಡಿ ಮತ್ತು ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಹೀಗೆ ಚೆನ್ನಾಗಿ ಫ್ರೈ ಮಾಡಿಬಿಟ್ರೆ ಎಗ್ ಕೂಡ ರೆಡಿ ಆಯಿತು. ಯಾವಾಗಲೂ ಪ್ಲೈನಾಗಿ ಎಗ್ ತಿಂದಿರ್ತೀವಲ್ಲ, ಬಾಯ್ಲ್ಡ್ ಎಗ್ಗು, ಇದು ಸ್ವಲ್ಪ ಬೇರೆ ಥರ ಇದ್ದರೆ ಮಸಾಲ ಎಲ್ಲ ಇರುತ್ತೆ, ಚೆನ್ನಾಗಿ ತಿನ್ನಲಿಕ್ಕೆ ಹುಡುಗರಿಗೆಲ್ಲ ಇಷ್ಟ ಆಗುತ್ತೆ. ಮೊಟ್ಟೆ ತಿನ್ನಲ್ಲ ಅನ್ನೋರಿಗೆ ಈ ಥರ ಮಾಡಿಕೊಟ್ರೆ ಮೊಟ್ಟೆ ಆರಾಮಾಗಿ ಈಸಿಯಾಗಿ ತಿಂತಾರೆ. ಈಗ ನಂದು ಅಡುಗೆ ಎಲ್ಲ ಪೂರ್ತಿ ರೆಡಿಯಾಗಿದೆ. ನಂದು ಬದನೆಕಾಯಿ ರೆಡಿಯಾಗಿದೆ. ಈಗ ಊಟಕ್ಕೆ ಇಟ್ಕೊಟ್ಬಿಟ್ರೆ ಇವತ್ತಿನ ಡೇ ಪೂರ್ತಿ ಕಂಪ್ಲೀಟ್ ಆಗಿಬಿಡುತ್ತೆ. ಇವತ್ತಿನ ಡೇ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಲೈಕ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ ನನ್ನ ಹೇರ್ಸ್ ಯಾವ ಥರ ಇದ್ದಾವೆ, ಇಷ್ಟ ಆಯಿತೋ ಇಲ್ಲ ಅಂತ please. Thank you for watching.